ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಅಷ್ಪಾಕ್ ಶೇಖ್ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಶ್ರೀ ಪ್ರೇಮಾನಂದ್ ವಿ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್, ಅಧ್ಯಕ್ಷರು, ದಾಂಡೇಲಿ ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್ ಮತ್ತು ಸಮಾಜ ಸೇವಕರು, ದಾಂಡೇಲಿ. ನನ್ನ ನಲ್ಮೆಯ ಸನ್ಮಿತ್ರ, ಸಹೋದರ ಸಮಾನರಾದ ಶ್ರೀ ಅಷ್ಪಾಕ್ ಶೇಖ್ ಅವರು ಅತ್ಯುತ್ತಮ ಜನಪರ ಕಾಳಜಿಯ ರಾಜಕಾರಣಿಯಾಗಿದ್ದು, ಅದರಲ್ಲಿಯೂ ವಿಶೇಷವಾಗಿ ನಮ್ಮ ಸುಭಾಷ್ ನಗರ ವಾರ್ಡಿನ ಸದಸ್ಯರಾಗಿ ವಾರ್ಡಿನ ಸಮಗ್ರ ಅಭಿವೃದ್ಧಿಗೆ ಅತ್ಯಂತ ಪ್ರಾಮಾಣಿಕತೆಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರ ಕ್ರಿಯಾಶೀಲತೆ ಮತ್ತು ಜನಸೇವೆಗೆ ಹಾಗೂ ಅವರ ಅನುಭವ ಮತ್ತು ಅರ್ಹತೆಗೆ ಅನುಗುಣವಾಗಿ ನಗರದ ಪ್ರಥಮ ಪ್ರಜೆಯ ಗೌರವ ಅವರ ಪಾಲಿಗೆ ಒಲಿದಿದೆ. ಸೋಲಿಲ್ಲದ ಸರದಾರರಾಗಿ, ಸುಭಾಷ್ ನಗರ ವಾರ್ಡಿನ ಸದಸ್ಯರಾಗಿ ದಾಂಡೇಲಿಯ ಜನರ ಪ್ರೀತಿಗೆ ಪಾತ್ರರಾದ ಶ್ರೀ ಅಷ್ಪಾಕ್ ಶೇಖ್ ಅವರು ನಗರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನನಗೆ ಅತೀವ ಸಂತಸ ತಂದಿದೆ. ತಮ್ಮ ಅವಧಿಯಲ್ಲಿ ದಾಂಡೇಲಿ ನಗರ ಸರ್ವತೋಮುಖ ಪ್ರಗತಿಯನ್ನು ಕಾಣುವಂತಾಗಲಿ ಎಂದು ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಅಭಿನಂದನೆಗಳನ್ನು ಸಲ್ಲಿಸಿ ಶುಭಾಶಯವನ್ನು ಕೋರಿದ್ದಾರೆ.
ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನನ್ನ ಗೆಳೆಯ, ನನ್ನ ಸಹೋದರ ಆಗಿರುವ ಅಂತ ಅಷ್ಫಾಕ್ ಶೇಖ್ರವರಿಗೆ ಹಾರ್ದಿಕ ಶುಭಾಶಯ. ಇಂದು ನನಗೆ ಭಾಳ ಖುಷಿಯಾಗಿದೆ. ಕಾರಣ, ನಿನ್ನೆ ದಿನ ಏನು ಅಧ್ಯಕ್ಷ ಚುನಾವಣೆ ಆಗಿತ್ತಲ್ಲ, ಅದು ಅಷ್ಫಾಕ್ ಶೇಖಿಗೆ ಅಧ್ಯಕ್ಷ ಮಾಡಿದ್ದಾರೆ ಅಂಥೇಳಿ ಆಯ್ತದು. ಭಾಳ ಖುಷಿ ಆಯಿತು. ಯಾಕಂದರೆ ಸುಮಾರು ಅಂದರೆ ಒಂದು ಸುಭಾಷ್ ನಗರದಲ್ಲಿ ಯಾವತ್ತೂ ಅಧ್ಯಕ್ಷ ಯಾರಿಗೂ ಸ್ಥಾನ ಸಿಕ್ಕಿದ್ದಿಲ್ಲ. ಬಿ.ಎಸ್. ಅಕ್ಕಿ ಅಂತ ಹೇಳಿದರು, ಅವರು ಉಪಾಧ್ಯಕ್ಷ ಆಗಿದ್ದರು. ಆದರೆ ಅಧ್ಯಕ್ಷ ಸ್ಥಾನ ನಮ್ಮ ಸುಭಾಷ್ ನಗರ ಸಿಕ್ಕಿದ್ದು ಭಾಳ ಹೆಮ್ಮೆ ವಿಷಯ ಆಗಿದೆ. ಅದರಲ್ಲಿ ಅಷ್ಫಾಕ್ ಶೇಖ್ ಏನಿದೆ ಅಂತ ಹೇಳಿದರೆ, ಅವ್ರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ವಾರ್ಡ್ದಲ್ಲಿ ನಾನು ಹೇಳೋದು ಅವಶ್ಯಕತೆ ಇಲ್ಲ, ಯಾರೂ ಬೇಕಾದ್ರೆ ತಿರುಗಾಡಲಿ. ಆ ವಾರ್ಡ್ನಲ್ಲಿ ರೋಡ್ ಇರಲಿ, ಸಿಮೆಂಟ್ ರೋಡು ಮತ್ತೆಲ್ಲ ಡ್ರೈನ್ ಯಾವುದು ಗಟರ್ ಗಿಟರ್ ಎಲ್ಲ ಕ್ಲೀನ್ ಮತ್ತು ಸ್ಪಂದಿಸ್ತಾರೆ. ಯಾವುದೂ ಸೊಕ್ಕು ಮಾಡಲ್ಲ. ಅಂದರೆ ಯಾರಿಗೂ ಏನು ಅಂತ ಹೇಳಿದರೆ ಉಲ್ಟಾ ಮಾತಾಡಲ್ಲ. ಏನಿದ್ರು ನಕ್ಕೊಂತು ಭಾಳ ಖುಷಿ ಖುಷಿಲಿಂದ ಮಾತಾಡ್ತಾರೆ ಮತ್ತು ಅದಕ್ಕೆ ಸ್ಪಂದಿಸ್ತಾರೆ. ಭಾಳ ಹೆಮ್ಮೆ ವಿಷಯ. ಯಾಕಂದರೆ ಅವ್ರ ಬಗ್ಗೆ ಯಾಕೆ ಹೇಳ್ತೀನಿ, ಇದ್ದಿದ್ದ ವಿಷಯ ಅವ್ರಿಗೇನು ಏರಿಸಿ ಹೇಳೋದು ಅವಶ್ಯಕತೆ ಇರುವುದಿಲ್ಲ. ಅವರು ಭಾಳ ಒಳ್ಳೆಯ ವ್ಯಕ್ತಿ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಅರ್ಹತೆ ಇದೆ, ಅವ್ರು ನಿಭಾಯಿಸ್ತಾರೆ ಅಂಥೇಳಿ ನನಗೆ ಖಾತ್ರಿ ಇದೆ. ಮತ್ತು ಅವ್ರು ಇದಕ್ಕಿಂತ ಜಾಸ್ತಿ ಒಳ್ಳೆಯ ಹುದ್ದೆ ಸಿಗಲಿ ಅಂಥೇಳಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ.